ಶ್ರೀ ಕೃಷ್ಣಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Shree Agamya ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ರಾಯರ ಅನುಗ್ರಹದಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ನನ್ನ ಪ್ರೀತಿಯ ರಾಯರ ಅನುಗ್ರಹದಿಂದ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹೀಗೆ ರಾಯರ ಅನುಗ್ರಹ ಸದಾಕಾಲ ನಮ್ಮೆಲ್ಲರ ಮೇಲೂ ಇರಲಿ. ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಆರನೇ ತಾರೀಕು ಶುಭ ಗುರುವಾರ, ಶುಕ್ಲ ಪಕ್ಷ, ರೋಹಿಣಿ ನಕ್ಷತ್ರ, ಸಪ್ತಮಿ ತಿಥಿ ತುಂಬಾ ವಿಶೇಷವಾದದ್ದು. ಯಾಕೆ ಅಂದರೆ ಆ ದಿನ ನಮ್ಮ ಪ್ರೀತಿಯ ಗುರುರಾಯರ ನಾನ್ನೂರ ನಾಲ್ಕನೆಯ ಪಟ್ಟಾಭಿಷೇಕದ ಮಹೋತ್ಸವ, ಹಾಗೆ ನಾನ್ನೂರ ಮೂವತ್ತನೆಯ ವರ್ಧಂತಿ ಉತ್ಸವ, ಅಂದರೆ ರಾಯರ ಹುಟ್ಟುಹಬ್ಬದ ದಿನವಾಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ರಾಯರ ವರ್ಧಂತಿ ಉತ್ಸವವನ್ನು ಮಂತ್ರಾಲಯದ ಸನ್ನಿಧಾನದಲ್ಲಿ ಎಷ್ಟೊಂದು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಹಾಗಂತ ಪ್ರತಿಯೊಬ್ಬರಿಗೂ ಅಲ್ಲಿ ಹೋಗಿ ಅದರಲ್ಲಿ ಭಾಗವಹಿಸೋಕೆ ಆಗೋದಿಲ್ಲ ಅಲ್ವಾ? ಅಂಥವರು ನಮ್ಮ ನಮ್ಮ ಮನೆಗಳಲ್ಲಿಯೇ ಆ ಮಂತ್ರಾಲಯದ ಪ್ರಭುಗಳನ್ನು, ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳನ್ನು ಆಹ್ವಾನಿಸಿ ಪೂಜೆ ಮಾಡಿ ಸೇವೆ ಮಾಡಿದ್ರು ಆಯಿತು, ಅಷ್ಟೇ ಒಳ್ಳೆಯ ಫಲವನ್ನು, ರಾಯರ ಅನುಗ್ರಹವನ್ನು ಪಡಿತೀವಿ ಸ್ನೇಹಿತರೆ. ಹಾಗಾಗಿ ರಾಯರ ವರ್ಧಂತಿ ಉತ್ಸವವನ್ನು ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಹಬ್ಬದ ರೀತಿಯಾಗಿ ಆಚರಣೆ ಮಾಡಬೇಕು ಸ್ನೇಹಿತರೆ. ಫೆಬ್ರವರಿ ಇಪ್ಪತ್ತೆಂಟರಿಂದ ಪ್ರಾರಂಭವಾಗಿ ಮಾರ್ಚ್ ಆರರವರೆಗೆ ಈ ಒಂದು ಸಪ್ತೋತ್ಸವದ ಶುಭ ಪರ್ವಕಾಲ ಇರುತ್ತದೆ. ಅದಕ್ಕಾಗಿ ಸ್ನೇಹಿತರೆ, ಆ ಶುಭ ಗುರುವಾರದಂದು ಅಂದರೆ ಮಾರ್ಚ್ ಆರನೇ ತಾರೀಕು ಗುರುವಾರದಂದು ನಿಮ್ಮ ಮನೆಗಳಲ್ಲಿಯೇ ರಾಯರ ಪೂಜೆ, ಸೇವೆ, ವ್ರತವನ್ನು ನಿಷ್ಠೆಯಿಂದ ಮಾಡಿ. ಅದರಲ್ಲೂ ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ರಾಯರ ಮಠವಿತ್ತು ಅಂದರೆ ಅಲ್ಲಿ ತಪ್ಪದೆ ಹೋಗಿ ರಾಯರಿಗೆ ಯಾವುದಾದ್ರೂ ಒಂದು ಸೇವೆಗಳನ್ನು ಮಾಡಿಸಿ ಸ್ನೇಹಿತರೆ. ನೀವು ಇವಾಗಲೇ ರಾಯರ ವ್ರತ, ಪೂಜೆ, ಸೇವೆಯನ್ನು ಸಾಕಷ್ಟು ರೀತಿಯಲ್ಲಿ ಮಾಡಿದ್ದೀರಾ, ಮಾಡ್ತಾನೂ ಇದ್ದೀರಾ. ಯಾಕೆ ಅಂದರೆ ನೀವು ರಾಯರನ್ನು ತುಂಬ ನಂಬಿದ್ದೀರಾ ಅಲ್ವಾ? ಅದರಲ್ಲೂ ಸ್ನೇಹಿತರೆ, ವಿಶೇಷವಾಗಿ ಮಾರ್ಚ್ ಆರನೇ ತಾರೀಕು ಗುರುವಾರದಂದು ರಾಯರ ಹುಟ್ಟುಹಬ್ಬದಂದು ಈ ರೀತಿಯಾದ ಸೇವೆಗಳನ್ನು ಮಾಡಿ. ಅದರಲ್ಲೂ ನೀವು ಸೇವೆ ಮಾಡುವಾಗ ಹೇಗೋ ಯಾವುದೋ ಒಂದು ರೂಪದಲ್ಲಿ ರಾಯರ ಹತ್ರ ಈ ರೀತಿಯಾಗಿ ಬೇಡ್ಕೊಳ್ತೀರಾ. ರಾಯರೇ, ನಾನು ಏನೋ ಒಂದು ತೊಂದರೆಯನ್ನು ಎದುರಿಸ್ತಾ ಇದ್ದೀನಿ, ಆ ತೊಂದರೆಯಿಂದ ಹೊರಬರುವಂತೆ ಆ ತೊಂದರೆಗಳನ್ನು ಪರಿಹಾರ ಮಾಡು ನನ್ನಪ್ಪ, ನಿಷ್ಠೆಯಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ನನ್ನದೊಂದು ಏನೋ ಇಚ್ಛೆ ಇದೆ, ಅದು ನೆರವೇರುವಂತೆ ಮಾಡಪ್ಪ.
ನಿಮಗೆ ಈ ರೀತಿಯಾದ ಸೇವೆಯನ್ನು ಮಾಡಿಸ್ತಾ ಇದ್ದೀನಿ ಅಂತ ಯಾವುದೋ ಒಂದು ರೂಪದಲ್ಲಿ ಮಗುವಾಗಿ ರಾಯರ ಬಳಿ ಕೇಳ್ಕೊಳ್ತಾ ಇರ್ತೀರಲ್ವಾ, ಖಂಡಿತವಾಗ್ಲೂ ರಾಯರು ಅದನ್ನೆಲ್ಲ ನೆರವೇರಿಸಿಕೊಡುವ ಶುಭ ದಿನ ಈ ಗುರುವಾರ ಆಗಿದೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ಒಂದು ಸೇವೆಗಳನ್ನು ನಿಮ್ಮ ಮನೆಯಲ್ಲೂ ಆಗಿರ್ಬೋದು, ನಿಮ್ಮ ಊರಿನಲ್ಲೇ ಇರುವ ರಾಯರ ಮಠದಲ್ಲೂ ಆಗಿರ್ಬೋದು, ಈ ಒಂದು ಸೇವೆಗಳನ್ನು ನಿಮ್ಮ ಶಕ್ತಿಯ ಅನುಸಾರ ಮಾಡಿಸಿ ಸ್ನೇಹಿತರೆ. ಅದಕ್ಕೂ ಮೊದಲು ನಿಮ್ಮ ಮನೆಯಲ್ಲಿಯೇ ಮಾರ್ಚ್ ಆರನೇ ತಾರೀಕು ಶುಭ ಗುರುವಾರದಂದು ವಿಶೇಷವಾಗಿ ರಾಯರ ಪೂಜೆಯನ್ನು ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ಆ ಗುರುವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ನಾಲ್ಕೂವರೆ, ಐದೂವರೆ, ಆರೂವರೆ ಒಳಗೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛತೆ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯನ್ನು ಸಹ ಶುಚಿ ಮಾಡಿಕೊಂಡು ಯಥಾ ಪ್ರಕಾರವಾಗಿ ರಾಯರ ಫೋಟೋವಿದ್ದರೆ ಶುದ್ಧವಾದ ಬಟ್ಟೆಯಿಂದ ಒರೆಸಿ ಗಂಧವನ್ನು ಇಟ್ಟು ಹೂವು, ಅಕ್ಷತೆ, ತುಳಸಿಯನ್ನು ಏರಿಸಿ ಆ ದಿನ ಸ್ನೇಹಿತರೆ ರಾಯರಿಗೆ ನೈವೇದ್ಯವಾಗಿ ಏನಾದರೂ ಒಂದು ಸಿಹಿ ಪದಾರ್ಥದ ಅಡುಗೆಯನ್ನು ಮಾಡಿ. ಪಾಯಸ, ಹೋಳಿಗೆ, ಸಜ್ಜಿಗೆ ಏನಾದರೂ ಸ್ನೇಹಿತರೆ ನಿಮಗೆ ಯಾವ ಒಂದು ಸಿಹಿ ಪದಾರ್ಥವನ್ನು ಮಾಡಲಿಕ್ಕೆ ಇಚ್ಛೆ ಇರುತ್ತೋ ಆ ಒಂದು ಸಿಹಿ ಪದಾರ್ಥವನ್ನು ರಾಯರಿಗೆ ನೈವೇದ್ಯವಾಗಿ ಇಟ್ಟು ರಾಯರ ಪೂಜೆಯನ್ನು ಮಾಡಿ. ಹಾಗೆ ವಿಶೇಷವಾಗಿ ರಾಯರಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹವಿದ್ದರೆ ಅಂದು ರಾಯರಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡಿ. ತದನಂತರ ಶುದ್ಧವಾದ ನೀರಿನಿಂದ ತೊಳೆದು ಗಂಧವನ್ನು ಇಟ್ಟು ಹೂವು, ತುಳಸಿ, ಅಕ್ಷತೆಯನ್ನು ಏರಿಸಿ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ಸಿಹಿಯಾದ ನೈವೇದ್ಯವನ್ನು ಮಾಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಅಂದು ರಾಯರ ಅಷ್ಟೋತ್ತರವನ್ನು ಹೇಳ್ತಾ ತುಳಸಿ ಅರ್ಚನೆಯನ್ನು ಮಾಡಿ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಪಠಿಸಿ. ಅದೇ ರೀತಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ರಾಯರ ನಾಮಲೇಖನವನ್ನು ಬರೆಯಿರಿ. ಬರೆದೇ ಇರೋರು ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮವನ್ನು ಜಪಿಸಿ. ಹಿಂದಿನ ವಿಡಿಯೋದಲ್ಲಿ ರಾಯರ ಸ್ತೋತ್ರಗಳು ಸಾಕಷ್ಟಿದಾವೆ, ಅದನ್ನೆಲ್ಲ ಹೇಳ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೀನಿ ಅಲ್ವಾ. ಇಷ್ಟೆಲ್ಲ ನೀವು ರಾಯರ ಪೂಜೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿದ ನಂತರ ನೀವು ನಿಮ್ಮ ಊರಿನಲ್ಲೇ ಇರುವ ರಾಯರ ಮಠಕ್ಕೆ ಹೋಗಬೇಕು. ಸ್ನೇಹಿತರೆ, ನೀವು ನಾಳೆಯ ದಿನ ಮಾರ್ಚ್ ಆರನೇ ತಾರೀಕು ಗುರುವಾರ ಇದೆ ಅಲ್ವಾ, ಈ ಹಿಂದಿನ ದಿನ ಮಾರ್ಚ್ ಐದನೇ ತಾರೀಕು ಬುಧವಾರದಂದು ರಾಯರ ಮಠಕ್ಕೆ ಹೋಗಿ ಅಲ್ಲಿನ ಅರ್ಚಕರನ್ನು ಕೇಳಿ ಸ್ನೇಹಿತರೆ, ನಾನು ನಾಳೆಯ ದಿನ ರಾಯರಿಗೆ ಯಾವೆಲ್ಲ ಸೇವೆಗಳನ್ನು ಮಾಡಿಸ್ಬೋದು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ತೀರಾ ಅಂತ. ಆಗ ಅರ್ಚಕರು ರಾಯರಿಗೆ ಮಾಡುವಂತಹ ಸೇವೆಗಳ ವಿವರವನ್ನು ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಅದಕ್ಕೆ ಎಷ್ಟು ದುಡ್ಡಾಗುತ್ತೆ, ಎಷ್ಟು ದುಡ್ಡನ್ನು ಕಟ್ಟಬೇಕು, ಎಲ್ಲ ಮಾಹಿತಿಯನ್ನು ಅರ್ಚಕರು ತಿಳಿಸ್ತಾರೆ. ಸ್ನೇಹಿತರೆ, ನಿಮ್ಮ ಶಕ್ತಿಯಾನುಸಾರ ನಿಮಗೆ ಯಾವ ಒಂದು ಸೇವೆಯನ್ನು ರಾಯರಿಗೆ ಮಾಡಿಸ್ಬೇಕು ಅಂತ ಅನಿಸುತ್ತೋ ಆ ಸೇವೆಯನ್ನು ಮಾಡಿಸಿ, ತುಂಬಾ ಒಳ್ಳೆಯದಾಗುತ್ತೆ. ರಥೋತ್ಸವದ ಸೇವೆ, ಕನಕಾಭಿಷೇಕದ ಸೇವೆ, ಹಾಗೆ ಸ್ನೇಹಿತರೆ ರಾಯರಿಗೆ ವಿಶೇಷವಾಗಿ ಮಾಡುವಂತಹ ಹಸ್ತೋದಕದ ಸೇವೆ, ಪಾದೋದಕದ ಸೇವೆ, ಪಲ್ಲಕ್ಕಿ ಉತ್ಸವ, ತೊಟ್ಟಿಲು ಸೇವೆ, ಸಹಸ್ರನಾಮಾರ್ಚನೆಯ ಸೇವೆ, ರಾಯರಿಗೆ ಅಲಂಕಾರ ಮಾಡುವಂತಹ ಸೇವೆ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಧು ಅಭಿಷೇಕ, ತುಳಸಿ ಅರ್ಚನೆ, ಹೂಗಳ ಅರ್ಚನೆ, ನಂದಾದೀಪದ ಸೇವೆ, ಹಾಗೆ ಮಂಗಳಾರತಿಯ ಸೇವೆ. ಇಷ್ಟು ಸೇವೆಗಳಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೋ ಆ ಒಂದು ಸೇವೆಯನ್ನು ಮನಪೂರ್ವಕವಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆ ಇಟ್ಟು ನಿಷ್ಠೆಯಿಂದ ಈ ಒಂದು ಸೇವೆಯನ್ನು ತಪ್ಪದೆ ರಾಯರಿಗೆ ಮಾಡಿಸಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ರಾಯರ ವರ್ಧಂತಿ ಉತ್ಸವವನ್ನು ನಿಮ್ಮ ಮನೆಗಳಲ್ಲಿ ಮೊದಲು ಹಬ್ಬದಂತೆ ಆಚರಿಸಿ, ತದನಂತರ ರಾಯರ ಮಠಕ್ಕೆ ಹೋಗಿ ಈ ಒಂದು ಸೇವೆಗಳನ್ನು ಮಾಡಿಸಿ. ಸ್ನೇಹಿತರೆ, ರಾಯರು ನಮ್ಮನ್ನು ಎಷ್ಟೊಂದು ರೀತಿಯಲ್ಲಿ ನೆರಳಾಗಿ ಕಾಪಾಡ್ತಾ ಇದ್ದಾರೆ. ಕಷ್ಟಗಳಿದ್ದಾಗ ಅದನ್ನು ಪರಿಹಾರ ಮಾಡಿ ನಮ್ಮನ್ನು ಸದಾ ಮಗುವಿನಂತೆ ರಕ್ಷಣೆ ಮಾಡ್ತಾ ಇದ್ದಾರೆ. ಈಗಲೂ ಸಹ ನನಗೆ ಇಂತಹ ಕಷ್ಟವಿದೆಯಪ್ಪ, ಕಾಪಾಡು ನನ್ನಪ್ಪ ರಾಘವೇಂದ್ರ ಸ್ವಾಮಿ ಗುರುಗಳೇ ಅಂತ ನೆನೆದಾಗ ಯಾವುದೋ ಒಂದು ರೂಪದಲ್ಲಿ ಬಂದು ರಾಯರು ನಮಗೆ ಸಹಾಯವನ್ನು ಮಾಡಿದ್ದಾರೆ, ಮುಂದೂ ಸಹ ಮಾಡ್ತಾರೆ ಸ್ನೇಹಿತರೆ. ಅದೇ ನಂಬಿಕೆ ಅಲ್ವಾ ನಮಗಿರೋದು. ರಾಯರು ಇದ್ದಾರೆ, ನಮ್ಮ ಜೊತೆ ಇದ್ದಾರೆ, ನಮಗೆ ಸದಾ ಒಳಿತನ್ನು ಮಾಡ್ತಾರೆ ಅನ್ನೋದೇ ನಮಗೆ ಇರುವ ಒಂದು ದೃಢವಾದ ನಂಬಿಕೆ ಸ್ನೇಹಿತರೆ. ಹಾಗಾಗಿ ಸರಳವಾಗಿಯೇ ನಿಮ್ಮ ಶಕ್ತಿಯ ಅನುಸಾರ, ನಿಮ್ಮ ನಂಬಿಕೆ ಅನುಸಾರ ರಾಯರ ಪೂಜೆ, ಸೇವೆ, ವ್ರತವನ್ನು ನಿಷ್ಠೆಯಿಂದ ಮಾಡಿ ನಿಮ್ಮ ಜೀವನದಲ್ಲಿ ತುಂಬಾ ಒಳ್ಳೆಯದಾಗತ್ತೆ. ಅದೇ ರೀತಿ ಈ ಹಿಂದಿನ ವಿಡಿಯೋಗಳಲ್ಲಿ ಕೆಲವೊಬ್ಬರು ನಮ್ಮ ಊರಿನಲ್ಲಿ ರಾಯರ ಮಠ ಇಲ್ಲ, ನಾವು ಹೇಗೆ ರಾಯರ ವ್ರತವನ್ನು, ಪೂಜೆಯನ್ನು, ಸೇವೆಯನ್ನು ಮಾಡಬೇಕು ಅಂತ ಕೇಳಿದ್ರಿ. ಅಂಥವರು ಸಹ ರಾಯರ ವರ್ಧಂತಿ ಉತ್ಸವವನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿಯೇ ರಾಯರನ್ನು ಆಹ್ವಾನಿಸಿ ಪೂಜೆ ಮಾಡಿ ಸೇವೆ ಮಾಡಿ ಸ್ನೇಹಿತರೆ. ರಾಯರು ನೆನೆದವರ ಮನೆ ಮನದಲ್ಲಿ ಬಂದು ನೆಲೆಸುವವರು. ಭಕ್ತಿಯಿಂದ, ನಿಷ್ಠೆಯಿಂದ ನೀವು ಪೂಜೆ ಮಾಡಿದರೆ, ಸೇವೆ ಮಾಡಿದರೆ ನಿಮ್ಮನ್ನು ಅನುಗ್ರಹಿಸುವವರು ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಊರಿನಲ್ಲಿ ರಾಯರ ಮಠ ಇಲ್ಲ ಅಂದರೆ ಬೇಸರ ಮಾಡ್ಕೋಬೇಡಿ. ನಿಮ್ಮ ಮನೆಗಳಲ್ಲಿಯೇ ಆ ಮಂತ್ರಾಲಯದ ಗುರುರಾಯರು ನಮ್ಮ ಮನೆಯಲ್ಲಿ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಎನ್ನುವ ಪರಿಶುದ್ಧವಾದ ಭಾವನೆಯಿಂದ ರಾಯರ ಸೇವೆ ಮಾಡಿದರೆ ಸಾಕು, ನಿಮಗೆ ಅದರಿಂದಲೇ ಎಷ್ಟೋ ರೀತಿಯಲ್ಲಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ರಾಯರ ಪಟ್ಟಾಭಿಷೇಕದ ದಿನವನ್ನು, ರಾಯರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆಯನ್ನು ಮಾಡಿ ರಾಯರಿಗೆ ಶುಭಾಶಯಗಳನ್ನು ಕೋರುತ್ತಾ ಅವರ ಸೇವೆಯನ್ನು ಮಾಡಿ ಧನ್ಯರಾಗೋಣ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ಅದಕ್ಕೂ ಸಹ ಉತ್ತರಿಸ್ತೀನಿ. ಮತ್ತೊಮ್ಮೆ ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.